ನಮಸ್ಕಾರ ಇಂಡಸ್ಟ್ರಿಗೆ ನಾನು ಹೊಸೊಬ್ಳು ನಾನು ಇವಾಗ ಬಂದಿರೋದಷ್ಟೇ ಬಟ್ ಫಸ್ಟ್ ಸಿನಿಮಾನೇ ಹೀಗಾಯ್ತು ಅಂತ ತುಂಬಾ ಬೇಜಾರ್ ಇತ್ತು ಯಾಕಂದ್ರೆ ರಿಲೀಸ್ ಆಗೋ ಮುಂಚಿನ ದಿವಸ ಆಲ್ಮೋಸ್ಟ್ ಯಾವಾಗ ನ್ಯೂಸ್ ಸ್ಟಾರ್ಟ್ ಆಯಿತು ಅವಾಗಿಂದ ನನಗೆ ಪ್ರತಿ ಒಂದು ಕಡೆಯಿಂದ ಪ್ರೆಷರ್ ಬಿಡೋಕ್ ಶುರು ಆಯ್ತು ನನ್ನ ನಾನು ವರ್ಕ್ ಮಾಡ್ತಾ ಇರೋ ಸೀರಿಯಲ್ ಪ್ರೊಡಕ್ಷನ್ ಆಗಿರ್ಲಿ ಅಥವಾ ಕಂಪ್ನಿ ಆಗಿರ್ಲಿ ಅಂಡ್ ಚಾನೆಲ್ ಆಗಿರ್ಲಿ ಅಥವಾ ಫ್ಯಾನ್ಸ್ ಫ್ಯಾಮಿಲಿ ಎಲ್ಲ ಕಡೆಯಿಂದನು ಪ್ರೆಷರ್ ಇತ್ತು ಪ್ರತಿಯೊಬ್ರು ಕಾಲ್ ಮಾಡ್ತಾನೆ ಇದ್ರು ಬಟ್ ನನ್ಗೆಲ್ಲೋ ಒಂದ್ ಕಡೆ ನಂಬಿಕೆ ಇದೇನು ಅಂದ್ರೆ ಅಲ್ಲಿ ಮನು ಮಾತ್ರ ಆಕ್ಟ್ ಮಾಡಿರೋದಲ್ಲ ನಾನು ಕೂಡ ಒಬ್ಬ ನಟಿ ಅಂಡ್ ಇಷ್ಟು ಜನ ಕಲಾವಿದ್ರು ಅವ್ನ ಎಲ್ಲರನ್ನೂ ಹಾಕೊಂಡು ಒಂದು ಒಳ್ಳೆ ಪ್ರೊಡ್ಯೂಸರ್ ಒಳ್ಳೆ ಡೈರೆಕ್ಟರ್ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಇದೇನು ಎಫೆಕ್ಟ್ ಆಗ್ಬಾರ್ದು ಅಂತಾನೆ ಧೈರ್ಯವಾಗಿತ್ತು ಬಟ್ ಎಲ್ಲೋ ಒಂದ್ ಕಡೆ ನನ್ಗು ತುಂಬಾ ಟೆನ್ಷನ್ ಇತ್ತು ಯಾಕಂದ್ರೆ ಆ ಒಂದು ಲೈಕ್ ಹೀರೋಯಿನ್ ಆಗಿ ಫಸ್ಟ್ ಇಂಟ್ರೊಡ್ಯೂಸ್ ಆಗಿದ್ದೆ ಹೀಗಾಯ್ತು ಅಂತ ತುಂಬ ಕಡೆಯಿಂದ ಏನೇನೋ ಮಾತಾಡ್ಬಿಟ್ರು ಅಯ್ಯೋ ಹೋಗಿ ಇಂಥ ಸಿನ್ಮಾ ಮಾಡಿದ್ದೆ ಅದು ಇದು ಅಂತ ಬಟ್ ನಮ್ಮೆಲ್ರ ಎಫರ್ಟ್ಸ್ ನಮಗ್ ಗೊತ್ತಿತ್ತು ಅಂಡ್ ನನಗ್ ಗೊತ್ತಿತ್ತು ಯಾಕಂದ್ರೆ ಪ್ರತಿಯೊಬ್ರು ತುಂಬ ಎಫರ್ಟ್ ಹಾಕಿ ಸಿನ್ಮಾ ಮಾಡಿದ್ದಾರೆ ಅಂತ ಹಾಗಾಗಿ ನಾನೇ ಧೈರ್ಯ ತಗೊಂಡೆ ಇವಾಗ ನಮ್ಮ ನನ್ನ ತಾಯಿ ಸಹ ಬಂದಿದ್ದಾರೆ ಅವ್ರಿಗೂ ತುಂಬ ಟೆನ್ಷನ್ ಆಗಿತ್ತು ಅಯ್ಯೋ ಹೀಗಾಗ್ಬಿಡ್ತಲ್ಲ ಯಾರು ಏನು ಆನ್ಸರ್ ಮಾಡೋದು ಬಟ್ ನಾನು ಸೈಲೆಂಟ್ ಆಗಿದ್ದೆ ನಾನು ಯಾರ ಹತ್ರ ಏನು ಮಾತಾಡ್ತಿರ್ಲಿಲ್ಲ ಯಾರು ಕಾಲು ಪಿಕ್ ಮಾಡ್ತಾ ಇರ್ಲಿಲ್ಲ ಡೈರೆಕ್ಟ್ರ್ ಹತ್ರ ಮಾತಾಡಿದೆ ಪ್ರೊಡ್ಯೂಸರ್ ಹತ್ರ ಮಾತಾಡಿದೆ ಸರಿ ಹಿಂಗೆ ಆಗಿದೆ ಏನು ಏನು ಕತ್ರೆ ಅಂತ ಅವ್ರು ಇಷ್ಟೇ ಹೇಳಿದ್ದು ಮೇಡಮ್ ಏನೂ ಆಗಲ್ಲ ನಾಳೆ ರಿಲೀಸಿಗೆ ಹೋಗ್ತಾ ಇದ್ದೀವಿ ಏನು ಟೆನ್ಷನ್ ಮಾಡ್ಕೊಳ್ಬೇಡಿ ನಮ್ಮ ನಿಮ್ಮ ಸಿನಿಮಾ ಅಂತ ಅಂದ್ಕೊಂಡು ಬನ್ನಿ ಅಂತ ಅದೇ ಧೈರ್ಯ ತಗೊಂಡು ನಾನು ರಿಲೀಸಿಗೆ ಬಂದೆ ಬಟ್ ಅಲ್ಲಿ ನಾನು ಏನ್ ಹೇಳೋದು ಅಲ್ಲಿ ಜನ ಬಂದಿದ ರೀತಿ ಆಗಿರ್ಲಿ ಹೌಸ್ ಹೌಸ್ಫುಲ್ ಆಯಿತು ಜನ ನೋಡೋಕ್ ಶುರು ಮಾಡಿದ್ರು ಪ್ರತಿಯೊಂದು ಥಿಯೇಟರ್ ಹೋದಾಗ್ಲು ಒಳ್ಳೆ ರಿವ್ಯೂಸ್ ಬರೋಕ್ ಶುರು ಆಯ್ತು ಅದೆಲ್ಲ ಆಯ್ತು ಅದು ಇನ್ನೂ ನಮ್ಮನ್ನ ಏನ್ ಹೇಳೋದು ಇನ್ನೂ ಎಲ್ಲ ಕಡೆ ಹೋಗೋಣ ಇನ್ನೂ ಪ್ರಚಾರ ಮಾಡೋಣ ಅಂತಾನೆ ಅನಿಸ್ತಾ ಇತ್ತು ಅಷ್ಟೊತ್ತಿಗೆ ಇನ್ನೂ ಒಂದು ನ್ಯೂಸ್ ಶುರು ಆಯ್ತು ಅದು ಇನ್ನೂ ಎಫೆಕ್ಟ್ ಆಯ್ತು ಯಾಕಂದ್ರೆ ನಾನು ಅಂತ ಬಂದ್ರೆ ನಾನು ದರ್ಶನ್ ಅವ್ರ ದೊಡ್ಡ ಅಭಿಮಾನಿ ಸೊ ನನಗೆ ಆ ಕಡೆಯಿಂದ ಕಾಲ್ಸ್ ಇತ್ತು ಮೇಡಮ್ ನೀವು ಈ ಥರ ಅಭಿಮಾನಿಯಾಗಿ ನೀವು ಇದನ್ನು ಹೇಗೆ ಸಹಿಸ್ಕೊಡ್ತೀರಿ ಇದನ್ನು ಹೇಗೆ ಸಹಿಸ್ಕೊಂಡು ಸುಮ್ಮನೆ ಇದ್ದೀರಾ ಏನೇ ಪ್ರಮೋಷನ್ ಮಾಡ್ತಾ ಇದ್ದೀರಾ ಅಂತಲ್ಲ ಬಟ್ ನಾನು ಅವ್ರಿಗೆ ಹೇಳ್ದಿಷ್ಟೆ ಇದರಲ್ಲಿ ಮನೋ ಅವ್ರು ಮಾತ್ರ ಆಕ್ಟ್ ಮಾಡಿಲ್ಲ ಸೊ ನಾನು ಮಾಡಿದ್ದೀನಿ ನಮ್ಗೆ ನಮಗೂ ಒಂದು ಲೈಫ್ ಇದೆ ಯಾಕಂದರೆ ನಮ್ಮ ನೆಕ್ಸ್ಟ್ ನಮ್ಗೆ ಸಿನ್ಮಾ ಮಾಡಬೇಕು ಅಂದರೆ ನಮಗೂ ಇರಬೇಕಲ್ವ ಓಕೆ ಇಂಥ ಸಿನ್ಮಾ ಮಾಡಿದ್ದೀವಿ ಇದನ್ನು ಜನ ನೋಡಿದ್ದಾರೆ ಅಂತ ನಮಗೂ ಅನ್ನಿಸ್ಬೇಕು ಆ್ಯಂಡ್ ನಾನು ನಾನು ನನ್ನ ಅನಿಸಿಕೆ ಪ್ರಕಾರ ನಾನು ಎಲ್ಲೇ ಹೋದ್ರೂ ಯಾವುದೇ ಥಿಯೇಟರ್ಗೆ ಹೋದ್ರೂ ಯಾರೂ ನೆಗೆಟಿವ್ ಮಾತಾಡಿಲ್ಲ ಸಿನಿಮಾ ಬಗ್ಗೆ ಎಲ್ಲರೂ ತುಂಬ ಖುಷಿಯಿಂದ ನೋಡಿದ್ದೀವಿ ಫ್ಯಾಮಿಲಿನ ಕರ್ಕೊಂಡು ಬಂದು ನೋಡ್ತೀವಿ ನೋಡಿದ್ದೀವಿ ನೋಡಿ ಇನ್ನೊಂದ್ಸಲಿ ಬಂದು ನೋಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸೊ ಮನೋವ್ರು ಏನಾದರೂ ಹಾಗೇನಾದರೂ ಮಾಡಿದರೆ ಅದರಿಂದ ನಮ್ಗೆ ಈಗ ಅವರೇನು ಮಾತಾಡೋಕ್ಕಾಗಲ್ಲ ಈ ಈ ಸ್ಟೇಜಲ್ಲಿ ಅಲ್ಲಿ ಇದು ನಾವು ನಾವಷ್ಟೇ ಇದ್ದೀವಿ ಅಂದರೆ ನಮ್ಮ ಈ ಆರ್ಟಿಸ್ಟ್ಗಳಾಗಿರಲಿ ನಮ್ಮ ಪ್ರೊಡ್ಯೂಸರ್ ಡೈರೆಕ್ಟ್ ಇದ್ದೀವಿ ಸೊ ನಮ್ಮ ಕಡೆಯಿಂದ ಯಾರಿಗೆಲ್ಲ ಇದರಿಂದ ನೋವಾಗಿದೆಯೋ ನಮಗೂ ಸಹ ತುಂಬ ನೋವಾಗಿದೆ ನಮಗೂ ರಕ್ತ ಕುದಿಯುತ್ತೆ ಅದನ್ನೆಲ್ಲ ಕೇಳುವಾಗ ಏನೂ ಮಾಡೋಕ್ಕಾಗಲ್ಲ ಬಟ್ ಏನಾದರೂ ಆ ಥರ ತಪ್ಪಾಗಿದ್ರೆ ವಿ ಆರ್ ರಿಲಿ ಸಾರಿ ಎಲ್ಲರಿಗೂ ಅಷ್ಟೇ ಯಾರಿಗೆಲ್ಲ ಇದರಿಂದ ನೋವಾಗಿದೆ ನಮ್ಮ ಶಿವಣ್ಣ ಆಗಿರಲಿ ಸರ್ ಆಗಿರಲಿ ನಮ್ಮ ಡಿ ಬಾಸ್ ಆಗಿರಲಿ ಪ್ರತಿಯೊಬ್ಬರಿಗೂ ಆ್ಯಂಡ್ ಅವರ ಎಲ್ಲ ಫ್ಯಾನ್ಸ್ಗೂ ಹೇಳೋದಿಷ್ಟೆ ರೀಲಿ ಸಾರಿ ಈ ಥರ ನಿಮ್ಗೇನಾದರೂ ನೋವಾಗಿದ್ರೆ ಆ್ಯಂಡ್ ಸಿನ್ಮಾಗೆ ಇದು ಎಫೆಕ್ಟ್ ಆಗಬಾರ್ದು ಅಂತ ಅಂದ್ಕೊಡ್ತೀವಿ ಯಾಕಂದರೆ ನಮ್ಮ ನಮ್ಮೆಲ್ಲರ ಎಫರ್ಟ್ಸ್ ಇದೆ ನಾವೆಲ್ಲರೂ ಕಷ್ಟಪಟ್ಟಿದ್ದೀವಿ ಆ ಪ್ರಚಾರಕ್ಕಾಗಿರಲಿ ಪ್ರತಿಯೊಂದು ನೆಕ್ಸ್ಟ್ ರಿಲೀಸ್ ಆದಮೇಲೂ ಕೂಡ ಪ್ರತಿಯೊಂದು ಕಡೆ ಹೋಗಿ ಬಂದ್ವಿ ಪ್ರತಿಯೊಂದು ಕಡೆ ಒಳ್ಳೆ ರಿವ್ಯೂಸ್ ಸಿಕ್ಕಿದೆ ಇವತ್ತು ನಾನು ಚಾನಲ್ ಇವೆಂಟ್ ಹೋಗಿದ್ದೆ ಅಲ್ಲೂ ಕೂಡ ಹೇಳಿದ್ದಿಷ್ಟೇ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ ನಮ್ಗೆ ತುಂಬ ಖುಷಿಯಾಗಿದೆ ಅಂತ ಅವ್ರು ಒಂದು ಮಾತು ಹೇಳಿದ್ರು ನಮ್ಮ ಚಾನೆಲ್ ಹೆಡ್ ಬಂದ್ಬಿಟ್ಟು ಹೇಳಿದ್ದು ಬೇರೆ ಹೀರೋಯಿನ್ ಆಗಿದ್ರೆ ಈ ಜಾಗದಲ್ಲಿ ಹೊಸ ಹೊಸದಾಗಿ ಎಂಟ್ರಿ ಆಗಿ ಈ ತರ ಎಲ್ಲ ನ್ಯೂಸ್ ಬಂದಾಗ ಇನ್ವಾಲ್ವ್ ಆಗ್ತಾ ಇದ್ರೋ ಗೊತ್ತಿಲ್ಲ ಅಥವಾ ಪ್ರಚಾರಕ್ಕೆ ಹೋಗ್ತಾ ಇದ್ರೋ ಗೊತ್ತಿಲ್ಲ ಬಟ್ ನಾವು ಮೆಚ್ಚಲೇಬೇಕು ನಮ್ಮ ಹೀರೋಯಿನ್ ಈ ಥರ ಧೈರ್ಯವಾಗಿ ಇಷ್ಟೆಲ್ಲ ಕಾಂಟ್ರವರ್ಸಿ ಇದ್ರೂ ಸಿನಿಮಾ ಗೆಲ್ಲಿ ಅಂತ ನಿಂತ್ಕೊಂಡಿದ್ದಾಳೆ ಅಂತ ಖುಷಿ ಆಯಿತು ಅಂತ ಸೊ ಇಷ್ಟು ಸಾಕು ನನಗೆ ಸೊ ಅದಕ್ಕೋಸ್ಕರ ನಾನು ಇಲ್ಲಿವರೆಗೂ ಅಷ್ಟೇ ಸರ್ ಆಗಿರಲಿ ಪ್ರೊಡ್ಯೂಸರ್ ಸರ್ ಏನೇ ಕರೆದ್ರೂ ಪ್ರತಿಯೊಂದಕ್ಕೂ ನಾನು ಇಲ್ಲ ಅಂತ ಹೇಳಿಲ್ಲ ಇವತ್ತೊಂದು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ಸ್ವಲ್ಪ ತಡವಾಗಿ ಬಂದೆ ಅಷ್ಟೆ ಬಟ್ ಮಾತಾಡಲೇಬೇಕು ಅಂತ ಎಷ್ಟೇ ಲೇಟ್ ಆದ್ರೂ ಅಲ್ಲೂ ಜಗಳ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿ ಹೋಗಲೇಬೇಕು ಮಾತಾಡಲೇಬೇಕು ಅಂತ ಸೊ ಪ್ರತಿಯೊಬ್ಬರು ಯಾರ್ಯಾರಿಗೆ ಸಿನ್ಮಾ ನೋಡಿದಾರೆ ಅವ್ರಿಗೆ ನಾನು ಇಷ್ಟೇ ಹೇಳಬೇಕು ನಿಮ್ಗೆಲ್ಲ ಥ್ಯಾಂಕ್ ಯು ಸೋ ಮಚ್ ಯಾಕಂದ್ರೆ ಕನ್ನಡ ಸಿನ್ಮಾ ಇದರ ತೆರೆ ಮೇಲೆ ಬಂದು ಜನ ಇಷ್ಟಪಡೋದು ತುಂಬಾ ಕಮ್ಮಿ ಬಟ್ ಇವಾಗೆಲ್ಲರೂ ಇಷ್ಟಪಟ್ಟು ನಮ್ಮ ಸಿನ್ಮಾನ ಉಳಿಸ್ತಾ ಇದ್ದೀರಾ ಸೊ ಥ್ಯಾಂಕ್ಸ್ ಹೇಳಲೇಬೇಕು ಪ್ರತಿಯೊಂದು ಕಡೆ ನನ್ನ ಯಾರೇ ಆಗಲಿ ಮ್ಯಾನ್ಸ್ ಆಗಿರಲಿ ಬೇರೆ ಬೇರೆ ಡೈರೆಕ್ಟರ್ಸ್ ಆಗಿರಲಿ ನನ್ ನನ್ಗೆ ನನಗೆ ಕಾಲ್ ಮಾಡಿ ಹೇಳಿದ್ ಹೇಳಿದ್ದು ಇಷ್ಟೆ ಸಿನ್ಮಾ ತುಂಬಾ ಚೆನ್ನಾಗಿ ಬಂದಿದೆ ನಾವೆಲ್ಲದೂ ಹೋಗಿ ನೋಡಿದ್ವಿ ಅಂತಾನೆ ಹೇಳಿದ್ದಾರೆ ಸೊ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಯಾರೆಲ್ಲ ಸಿನ್ಮಾ ನೋಡಿದ್ರಿ ಇಂಥ ಒಂದು ಸಿನ್ಮಾ ಬೆಳಿಬೇಕು ಯಾಕಂದರೆ ಏನೋ ಒಂದು ಚಿಕ್ಕ ಯಾವುದೋ ಒಂದು ಕೆಟ್ಟ ವಿಚಾರದಿಂದ ನಮ್ಮ ಸಿನಿಮಾ ಹಾಳಾಗ್ಬಾರ್ದು ಅಂದ್ಕೊಳ್ತೀನಿ ಯಾಕಂದರೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಸಿನ್ಮಾ ಬರಬೇಕಾದ್ರೆ ತುಂಬ ಮುಖ್ಯ ಆಗಿತ್ತು ಯಾಕಂದರೆ ಇವಾಗ ಇವಾಗ ತುಂಬ ಸಿನಿಮಾಗಳು ಬಂತು ಯಾವುದು ನಮಗೆ ಹೆಸರುಗಳು ಕೂಡ ನೆನಪಿರಲ್ಲ ಬಟ್ ಇಂತಹ ಇಂಥ ಒಂದು ಕಂಟೆಂಟ್ ಇಂಥ ಒಂದು ಸಿನ್ಮಾ ಉಳಿಬೇಕು ಅಂತ ನಾನು ಅಂದ್ಕೊಳ್ತೀನಿ ಕುಲದಲ್ಲಿ ಕೀಳಿ ಹೌದು ಅನ್ನೋ ನಮ್ಗೆ ಅಣ್ಣವ್ರು ನೆನಪಾಗ್ತಾರೆ ಸೊ ಇಂತ ಟೈಟಲ್ ಸಿಕ್ಕಿದೆ ಇಂತ ನಾವ್ ಉಳಿಸ್ಕೊಳ್ಳೋಣ ಸೊ ಪ್ರತಿಯೊಬ್ರು ಪ್ರೇಕ್ಷಕರಾಗ್ಲಿ ಅಭಿಮಾನಿಗಳಿಗಾಗ್ಲಿ ನಾನು ಹೇಳೋದಿಷ್ಟೇ ದಯವಿಟ್ಟು ಇನ್ನು ಯಾರು ಸಿನ್ಮಾ ನೋಡಿಲ್ಲ ನೋಡ್ಲೇಬೇಕು ಅಂತ ಸಿನ್ಮಾ ಇದು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಅತ್ತೆ ಇದು ನನ್ ಬರ್ಡೆ ಗಿಫ್ಟ್ ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ಬಂದಿದ್ದಾರೆ ಮೇಲೆ ತುಂಬಾ ಚೆನ್ನಾಗ್ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ తుల్ క్తి పీల ప్రీతి జియల్ జ్యువెలర్స్ నిఖర సుద్ధి సదభిరుచిమ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ